ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೋಳು ಗುರುಲಿಂಗ ಜಂಗಮ ತಾಯತವನರಿಯಲ್ಕೆ ಸುಲಭ ಪಾಹಿದು ಬಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುವಾಗಿ ದಾಯ ದೋರಿ ಸಮಸ್ತ ಭಕ್ತರ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಘನ ಬಸವ ಶರಣಾರ್ಥಿ. ಆರಂಭದಲ್ಲಿ ಬಸವಾದಿ ಶಿವಶರಣರನ್ನ, ಭಾರತ ದೇಶವನ್ನ ಶ್ರೀಮಂತಗೊಳಿಸಿದ ಎಲ್ಲ ಸಂತರನ್ನ, ಮಹಂತರನ್ನ, ಯತಿಗಳನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ, ಆರಾಧ್ಯ ಗುರುದೇವನನ್ನ, ಆರಾಧ್ಯ ಗುರುವರರನ್ನ ಸ್ಮರಣೆ ಮಾಡಿ, ನಮ್ಮ ನಾಡು ಕಂಡ ಅಪರೂಪದ ಶಿವಯೋಗಿಗಳು ಲಿಂಗೈಕ್ಯ ತುಮಕೂರಿನ ಸಿದ್ಧಗಂಗೆಯ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ, ಪೂಜ್ಯ ಮಹಾಶಿವಯೋಗಿಗಳ ಜಯಂತಿಯ ತನ್ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಕೂಡ ದರ್ಶನ ಆಶೀರ್ವಾದವನ್ನು ದಯಪಾಲಿಸುತ್ತಿರುವಂಥ ಆತ್ಮೀಯ ಪೂಜ್ಯರಾಗಿರುವಂಥ ಪೂಜ್ಯ ಶ್ರೀ ಬಸವಭೂಷಣ ಮಹಾಸ್ವಾಮಿ ಗುರುಶರಣಗಳನ್ನು ಸಮರ್ಪಣೆ ಮಾಡಿ, ಈ ಜಯಂತಿ ಮಹೋತ್ಸವದ ಕಾರ್ಯದಲ್ಲಿ ಭಾಗಿಯಾಗಿರುವ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿಗಳು ಮತ್ತು ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳ ಎಲ್ಲ ಶಿಷ್ಯ ಬಳಗವೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಮಹಾಜ್ಯೋತಿಗೆ ಶರಣು ಶರಣಾರ್ಥಿಗಳು. ಪೂಜ್ಯರ ಬಗ್ಗೆ ತಾವೆಲ್ಲರೂ ಕೂಡ ಕಂಡುಂಡಿರುವಂಥವರು, ಅವರನ್ನು ಕಂಡಂಥವರು, ಅವರ ಒಂದು ಸಮಾಜಮುಖಿಯ ಸೇವೆಯ ಬಗ್ಗೆ ತಮಗೆಲ್ಲರಿಗೂ ಕೂಡ ತಿಳಿದಿರುವಂಥದ್ದೇ. ಯಾಕಂದರೆ ನಮ್ಮ ಕನ್ನಡ ನಾಡಿನ ಇತಿಹಾಸದ ಒಳಗಡೆ ಅವರು ಮಾಡಿರುವಂತಹ ಕಾರ್ಯವೈಖರಿಯನ್ನು ಇಂದಿನವರೆಗೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂತಹ ಒಂದು ಮಹತ್ ಕಾರ್ಯವನ್ನು ಮಾಡಿರುವಂಥ ಅಪರೂಪದ ಶಿವಯೋಗಿಗಳಾರು ಯಾರಾದರೂ ಇದ್ದರೆ ಅದು ಸಿದ್ಧಗಂಗೆಯ ಶಿವಕುಮಾರ ಮಹಾಶಿವಯೋಗಿಗಳಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಇರುವಂಥ ಎರಡು ಮಕ್ಕಳಿದ್ದು ನಾಲ್ಕೈದು ಮಕ್ಕಳೇನಾದರೂ ನಮ್ಮ ಮನೆಯಲ್ಲಿ ನಿಮ್ಗೆ ನಮಗೆ ಹುಟ್ಟಿರುವಂಥ ಮಕ್ಕಳೇ ನಾಲ್ಕೈದು ಆದವು ಅಂದರೆ ಅವರಿಗೆ ಸರಿಯಾಗಿ ನಾವು ಸರಿಯಾದ ಹೊತ್ತಿಗೆ ಊಟಗಳನ್ನು, ಸರಿಯಾದ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಭಾಳ ಕಷ್ಟಪಡುವಂಥ ಪರಿಸ್ಥಿತಿ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿರುವಂಥದ್ದು ಇದು, ನಾವೇನು ಹೇಳೋದೇ ಬೇಕಿಲ್ಲ. ಈಗಿರುವಂಥ ಪರಿಸ್ಥಿತಿ ಒಳಗಡೆ ಪ್ರತಿನಿತ್ಯ ಸುಮಾರು ಹತ್ತು ಸಾವಿರಕ್ಕೂ ಮಿಗಿಲು ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಸರಿಯಾದ ಸಮಯಕ್ಕೆ ಪ್ರಸಾದ ವ್ಯವಸ್ಥೆ, ಅವರಿಗೆ ಆ ಬಡವರಿಗೆ, ಅನಾಥ ಮಕ್ಕಳಿಗೆ ಎಲ್ಲ ರೀತಿಯಿಂದ ಬಟ್ಟೆ ಆಗಿರ್ಬೋದು, ಪುಸ್ತಕ ಆಗಿರ್ಬೋದು, ಸರ್ವವನ್ನೂ ಕೂಡ ಒದಗಿಸಿಕೊಡುವಂಥ ಕೆಲಸ ಆಗಿರ್ಬೋದು, ಅದನ್ನು ಮಾಡುವಂಥ ಕಾರ್ಯವೈಖರಿ ಅದು ಮನುಷ್ಯರಿಂದ ಮಾಡುವಂಥ ಕಾರ್ಯ ಅಲ್ಲ, ಅದು ದೇವರಿಂದ ಮಾಡಲಿಕ್ಕೆ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಕನ್ನಡ ನಾಡಿನೊಳಗಡೆ ನಡೆದಾಡುವ ದೇವರು ಅಂತಂದೇಳಿ ಆಗಿ ಹೋಗಿರುವಂಥವ್ರು ಯಾರಾದರೂ ಇದ್ರೆ ಅದು ಲಿಂಗೈಕ್ಯ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳು. ಅಂತಹ ಒಬ್ಬ ಮಹಾಶಿವಯೋಗಿಗಳ ಜಯಂತಿ ಮಹೋತ್ಸವವನ್ನು ಪ್ರತಿ ವರ್ಷನೂ ಕೂಡ ಇಲ್ಲಿ ನಮ್ಮ ಸಿರುಗುಪ್ಪ ಭಾಗದೊಳಗಡೆ ಅಲ್ಲಿ ಕಲಿತಿರುವಂಥ ಹಳೆ ವಿದ್ಯಾರ್ಥಿಗಳು ಮತ್ತು ಆ ಶಿವಯೋಗಿಗಳ ಸದ್ಭಕ್ತರು ಸೇರಿಕೊಂಡು ಇಲ್ಲಿ ಮಾಡ್ತಾ ಇರುವಂಥ ಕಾರ್ಯವೈಖರಿ ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾಗಿರುವಂಥದ್ದು. ಕಳೆದ ಜನವರಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದರ ದಿನ ದಾಸೋಹದ ದಿನದಿಂದ ದನ ದಿನವೂ ಕೂಡ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂಥ ಕೆಲಸ ಕಾರ್ಯವನ್ನು ಕೂಡ ನಮ್ಮೆಲ್ಲ ಇಲ್ಲಿನ ಸಹೋದರ ಬಳಗ ಮಾಡ್ತಾ ಇದೆ. ಪ್ರತಿ ಸಲನೂ ಮಾಡಿದಲ್ಲಿ ಒಂದು ವಿಶೇಷತೆಯನ್ನು ಮಾಡ್ತಾ ಇರುವಂಥದ್ದು ಕೂಡ ಬಹಳ ವಿಶೇಷ. ಕಳೆದ ಜನವರಿ ಇಪ್ಪತ್ತೊಂದನೇ ತಾರೀಕಿನ ಮಹಾದಾಸೋಹ ದಿನದಂದು ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಕುರಿತಾಗಿರುವಂಥ ಜೀವನದ ಯಶೋಗಾಥೆಯನ್ನ ಕಾಲ ಕಾಲಕ್ಕೆ ಮುಂದಿನ ಬರುವಂಥ ಪೀಳಿಗೆಗೆ ಅದು ತಿಳಿಸ್ಬೇಕು, ಅದನ್ನು ಉಳಿಸ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಆ ಮಹಾಶಿವಯೋಗಿಗಳವರ ಪುರಾಣವನ್ನು ಬರೆಸ್ಬೇಕನ್ನುವಂಥ ಸಂಕಲ್ಪವನ್ನ ಪ್ರಪ್ರಥಮ ಬಾರಿಗೆ ಅದು ನಮ್ಮ ಸಿರುಗುಪ್ಪ ಭಾಗದ ಎಲ್ಲ ಯುವ ಸಹೋದರರು ಮಾಡಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಕೂಡ ಶ್ಲಾಘಿಸುವಂತಹ ಕಾರ್ಯ. ಇತಿಹಾಸದ ದಾಖಲೆ ಒಳಗಡೆ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಇತಿಹಾಸದ ದಾಖಲೆಯೊಳಗಡೆ, ಈ ಗ್ರಂಥಗಳ ಇತಿಹಾಸದ ದಾಖಲೆಯೊಳಗಡೆ ನಮ್ಮ ಸಿರುಗುಪ್ಪ ಮಹಾನಗರ ಸ್ಥಿರಛಾಯಿಯಾಗಿ ಉಳಿಲಿಕ್ಕೆ ಆ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಪುರಾಣವನ್ನು ಬರೆಸುವಂತಹ ಕಾರ್ಯ ಅದು ಅತ್ಯಂತ ಅದ್ಭುತವಾಗಿರುವಂತಹ ಮಹಾಕಾರ್ಯ. ಇವತ್ತು ನಡೆದಂಥ ಶಿವಕುಮಾರ ಮಹಾಶಿವಯೋಗಿಗಳವರ ಜಯಂತ್ಯೋತ್ಸವದೊಳಗಡೆ ಅರಳಿಗನೂರಿನ ಕ್ರಾಸ್ ಇರುವಂಥ ಆ ಒಂದು ಅಲ್ಲಿ ಶ್ರೀ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳ ವೃತ್ತ ಎನ್ನುವಂಥ ಒಂದು ಪೂಜ್ಯ ಶ್ರೀಗಳ ಹೆಸರಿನಲ್ಲಿ ವೃತ್ತ ಮಾಡಿರುವಂಥ ಒಂದು ಕಾರ್ಯನೂ ಕೂಡ ಅತ್ಯಂತ ಶ್ಲಾಘಿಸುವಂತಹ ಕಾರ್ಯ. ಇವತ್ತು ತಾವೇನು ಅಲ್ಲಿ ಶಿವಕುಮಾರ ಮಹಾಶಿವಯೋಗಿಗಳ ಒಂದು ಆಶ್ರಯದಲ್ಲಿ ಬೆಳೆದು ಆ ಮಹಾಶಿವಯೋಗಿಗಳನ್ನ ಪ್ರತಿನಿತ್ಯನೂ ಕೂಡ ನೆನೆಯುವುದರ ಮುಖಾಂತರವಾಗಿ ಅವರ ಜಯಂತಿ ಆಗಿರ್ಬೋದು, ಅವರು ಲಿಂಗೈಕ್ಯ ಆಗಿರುವಂಥ ದಿನವನ್ನು ಕೂಡ ವಿಶೇಷವಾಗಿ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ಮಾಡುವುದರ ಮೂಲಕವಾಗಿ ಇಲ್ಲಿ ಒಂದು ದಾಸೋಹದ ಸೇವೆಯನ್ನು ಮಾಡಿ ಸಾವಿರಾರು ಜನರಿಗೆ ಅನ್ನದಾನವನ್ನು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಇದು ನಿಜವಾಗ್ಲೂ ಕೂಡ ಶ್ಲಾಘಿಸುವಂತಹ ಕಾರ್ಯ. ಈ ಮಾಡುವಂಥ ಸೇವೆ ಏನಿದೆಯಲ್ಲ ಇದು ಬಹಳ ಅತ್ಯಂತ ಶ್ರೇಷ್ಠವಾಗಿರುವಂಥ ಕೆಲಸ ನೀವು ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ಸೇವೆ ಮಾಡೋದ್ರೊಳಗಡೆ ಎಂತಹ ತಾಕತ್ತಿದೆ, ಎಂತಹ ಶಕ್ತಿ ಇದೆ ಅಂತಂದ್ರೆ, ಒಮ್ಮೆ ಪಾಂಡವರು ಅತಿರುದ್ರ ಮಹಾಯಾಗವನ್ನು ಹಮ್ಮಿಕೊಂಡಿರ್ತಾರೆ. ಆ ಮಹಾಯಾಗವನ್ನು ಹಮ್ಮಿಕೊಂಡ ಹಮ್ಮಿಕೊಂಡಂಥ ಸಂದರ್ಭದೊಳಗಡೆ ಕೃಷ್ಣನಿಗೂ ಕೂಡ ಆಹ್ವಾನವನ್ನು ನೀಡ್ತಾರೆ. ಈ ಒಂದು ಮಹಾಯಾಗಕ್ಕೆ ನೀನು ಕೂಡ ಬರಬೇಕಪ್ಪ ಅಂತಂದೇಳಿ ಕೃಷ್ಣನಿಗೂ ಕೂಡ ಆಹ್ವಾನ ನೀಡಿದಾಗ ಆ ಎಲ್ಲ ಯಾಗ ಆಗ್ತದೆ. ಆ ಯಾಗಕ್ಕೆ ಕೃಷ್ಣನಿಗೆ ಬರ್ಲಿಕ್ಕಾಗಲ್ಲ. ಆ ಯಾಗ ಎಲ್ಲವೂ ಕೂಡ ಮುಗಿದು ಋಷಿಮುನಿಗಳು ಯತಿಗಳು ಪ್ರಸಾದ ಆಗಿ ಇನ್ನೇನು ಅವರ ಪ್ರಸಾದ ಮುಗಿಯುವ ಹಂತದೊಳಗಡೆ ಕೃಷ್ಣ ಪರಮಾತ್ಮ ಆ ಪಾಂಡವರ ಯಾಗ ಮಾಡುವಂಥ ಶಾಲೆಯ ಹತ್ತಿರಕ್ಕೆ ಬರ್ತಾನೆ. ಎಲ್ಲ ಯಾಗ ಮುಗಿದಿರ್ತದೆ, ಯತಿಗಳ ಊಟ ಆಗಿ ಇನ್ನೇನು ಎದ್ದವರು ಕೈ ತೊಳ್ಲಿಕ್ಕೆ ಹೋಗ್ತಾ ಇರ್ತಾರೆ. ಬಂದಂಥ ಮಹಾ ಕೃಷ್ಣ ಏನ್ ಮಾಡ್ತಾನಂತಂದ್ರೆ ಸೀದಾ ಆ ಯತಿಗಳು, ಮಹಾತ್ಮರು, ಶಿವಯೋಗಿಗಳು ಪ್ರಸಾದವನ್ನು ಮಾಡಿ ಬಿಟ್ಟಿರುವಂತಹ ಬಾಳೆ ಎಲೆಗಳನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾನೆ. ಅವಾಗ ಇದನ್ನು ಕಂಡಂತ ಪಾಂಡವರು ಹೋಗಿ ಕೃಷ್ಣನಿಗೆ ನಮಸ್ಕಾರ ಮಾಡಿ, ಏನ್ ಮಾಡ್ತಾ ಇದೀಯಪ್ಪ ನೀನು, ನಾವು ಮಹಾಯಾಗವನ್ನು ಮಾಡಿದೀವಿ, ನೀನು ಬಂದು ಅಲ್ಲಿ ಅಕ್ಷತೆಯನ್ನು ಹಾಕು ಅಂತಂದು ಹೇಳಿ ವಿನ್ನಯಿಸಿಕೊಂಡಾಗ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಹೇಳ್ತಾನೆ, ಇಲ್ಲ, ನೀವು ಲೋಕ ಕಲ್ಯಾಣಕ್ಕಾಗಿ ಮಾಡಿರುವಂಥ ಕಾರ್ಯ, ಇಂತಹ ಒಳ್ಳೆಯ ಕಾರ್ಯದೊಳಗಡೆ ನಾನು ಆಗಲೇ ಬಂದು ಭಾಗವಹಿಸಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದಾಗಿ ನಾನು ಲೇಟಾಗಿ ಬಂದೆ. ಇಂಥ ಒಂದು ಸಮಾಜಮುಖಿಯಾಗಿ ನಡೆಯುವಂಥ ಕಾರ್ಯದೊಳಗಡೆ ನಾನು ಬಂದು ಸುಮ್ಮನೆ ಅಕ್ಷತೆಯಾಗಿ ಪ್ರಸಾದವನ್ನು ಮಾಡಬಾರ್ದು, ಇಲ್ಲಿ ಒಂದಿಷ್ಟು ಸೇವೆಯನ್ನು ಮಾಡಬೇಕು ಅಂತಂದೇಳಿ ತಿಳ್ಕೊಂಡು ಹಾಗಾಗಿ ನಾನು ಶಿವಯೋಗಿಗಳ ಎಲೆಯನ್ನು ತೆಗೆಯುವಂಥ ಕೆಲಸವನ್ನು ಮಾಡಿದೆ ಅಂತಂದೇಳಿ ದೇವರೇ ಆಗಿರುವಂಥ ಕೃಷ್ಣ ಪರಮಾತ್ಮನೇ ಪಾಂಡವರಿಗೆ ಹೇಳ್ತಾನೆ ಅಂತೇಳಿ ಅಂತಂದ್ರೆ, ಸೇವೆಯೊಳಗೆ ಮಾಡುವಂಥ ಸೇವೆಯೊಳಗಡೆ ಎಂತಹ ಶಕ್ತಿ ಇದೆ ಅಂದ್ರೆ, ದೇವರಿಗೂ ಕೂಡ ದೇವರು ಕೂಡ ಸೇವೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತಾನಂತಂದ್ರೆ ಆ ಸೇವೆ ಅನ್ನುವಂಥದ್ರೊಳಗಡೆ ಅಂತಹ ಶಕ್ತಿ ಇದೆ. ಅಂತ ಶಿವಕುಮಾರ್ ಮಹಾಶಿವಯೋಗಿಗಳ ಒಂದು ಜಯಂತ್ಯೋತ್ಸವವನ್ನು ನೆಪು ಮಾಡಿಕೊಂಡು ಇಲ್ಲಿ ಅನ್ನದಾಸೋಹದ ಸೇವೆಯನ್ನ ಎಲ್ಲ ಒಂದು ಯುವ ಸಹೋದರರು ಸೇರ್ಕೊಂಡು ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ಕೂಡ ಇದು ಆ ಭಗವಂತನಿಗೆ ಮತ್ತು ಶಿವಕುಮಾರ ಮಹಾಸ್ವಾಮಿಗಳವರಿಗೆ.